ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಮನೆಯಲ್ಲೇ ತುಂಬ ಸುಲಭವಾಗಿ ಕಡಿಮೆ ಪದಾರ್ಥನ ಉಪಯೋಗಿಸ್ಕೊಂಡು ಒಂದು ಕ್ಯಾಲ್ಶಿಯಂ ಪುಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಇದನ್ನು ನಾವು ಒಂದು ಲೋಟ ಹಾಲಿಗೆ ಒಂದು ಸ್ಪೂನು ಈ ಪುಡಿ ಹಾಕಿ ಕುಡಿಯೋದ್ರಿಂದ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೆ ಸಹಾಯ ಆಗುತ್ತೆ. ಮತ್ತು ನಮ್ಮ ದೇಹದಲ್ಲಿ ಏನಾದರೂ ರಕ್ತದ ಕೊರತೆ ಇತ್ತು ಅಂದರೆ ಸುಸ್ತು, ನಿಶಕ್ತಿ, ಕೀಲುಗಳ ನೋವು ಎಲ್ಲದಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ದೊಡ್ಡೋರಾಗ್ಬೋದು, ಚಿಕ್ಕೋರಾಗ್ಬೋದು, ಮತ್ತು ವಯಸ್ಸಾದವರಾಗ್ಬೋದು, ಯಾರು ಬೇಕಾದರೂ ಇದನ್ನು ಉಪಯೋಗಿಸ್ಬೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ನೋಡೋಣ. ಫಸ್ಟು ನಾನಿಲ್ಲಿ ತವರೆ ಬೀಜನ ತೋರಿಸ್ತಾ ಇದ್ದೀನಿ. ತವರೆ ಬೀಜ ಅಂತಾರೆ, ಮಖಾನ ಅಂತಾರೆ, ಲೋಟಸ್ ಸೀಡ್ಸ್ ಅಂತಾರೆ. ಇದನ್ನು ನಾನು ಒಂದು 100 ಗ್ರಾಮ್ ಆಗೋವಷ್ಟು ತಗೊಂಡಿದ್ದೀನಿ. ಒಂದು ಪಾಕೆಟ್ ಇದು 100 ಗ್ರಾಮ್ ಆಗೋವಷ್ಟು ಇದೆ. ಇದು ಎಲ್ಲ ಸ್ಟೋರ್ ಅಂಗಡಿಗಳಲ್ಲಾಗ್ಬೋದು, ರಿಲಯನ್ಸ್ಗಳಲ್ಲಿ, ಡಿಮಾರ್ಟ್ಗಳಲ್ಲಿ ಎಲ್ಲ ಕಡೆ ಕೂಡ ತುಂಬ ಸುಲಭವಾಗಿ ಸಿಗುತ್ತೆ. ಇದನ್ನು ನಾನು ಎಲ್ಲ ಪಾಕೆಟ್ ಎಲ್ಲ ಓಪನ್ ಮಾಡಿಕೊಂಡು ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದಷ್ಟು ಡ್ರೈ ಫ್ರೂಟ್ಸ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಾದಾಮ್ ತಗೊಂಡಿದ್ದೀನಿ, ಒಂದು 150 ಗ್ರಾಮ್ ಆಗುವಷ್ಟು, ಮತ್ತು ಒಂದು 150 ಗ್ರಾಮ್ ಆಗುವಷ್ಟು ಬಿಳಿ ಎಳ್ಳನ್ನು ಕೂಡ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಬಿಳಿ ಎಳ್ಳನ್ನು ಕೂಡ ತಗೊಂಡಿದ್ದೀನಿ. ಮತ್ತು ಒಂದು 100 ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಬಾದಾಮ್ನ ತಗೊಂಡಿದ್ದೀನಿ. ಈ 4 ಪದಾರ್ಥನ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಈ 4 ಪದಾರ್ಥನೂ ಇವಾಗ ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕಡಿಮೆ ಹುರಿನಲ್ಲಿ ನಾವು ಹದವಾಗಿ ಎಲ್ಲನೂ ಕೂಡ ಹುರ್ಕೋಬೇಕು. ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ಫಸ್ಟು ನಾನಿಲ್ಲಿ ತವರೆ ಬೀಜನ ಹುರ್ಕೋತಾ ಇದ್ದೀನಿ, ಅಂದರೆ ಮಕಾನ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಉರಿನ ನಾವು ಕಡಿಮೆ ಇಟ್ಕೊಂಡು ಲೋ ಫ್ಲೇಮಲ್ಲೇ ಇದನ್ನು ಕೊನೆ ತನಕ ಹುರ್ಕೋಬೇಕು. ಈ ತವರೆ ಬೀಜದ ಬಗ್ಗೆ ಹೇಳಬೇಕು ಅಂತ ಅಂದರೆ ಕ್ಯಾಲ್ಶಿಯಂ ಹೇರಳವಾಗಿರುವ ಈ ತವರೆ ಬೀಜ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ತವರೆ ಬೀಜದಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಜೀರ್ಣಶಕ್ತಿಗೆ ತುಂಬಾನೇ ಒಳ್ಳೆಯದು. ಇದು ನಮ್ಮ ಚರ್ಮದ ಆರೋಗ್ಯನೂ ಕೂಡ ಕಾಪಾಡುತ್ತೆ. ಈ ತವರೆ ಬೀಜದ ಬಗ್ಗೆ ಹೇಳಬೇಕು ಅಂತ ಅಂದರೆ ಇದರಿಂದ ನಮ್ಮ ದೇಹಕ್ಕೆ ಇನ್ನೂ ಹಲವಾರು ಉಪಯೋಗಗಳಿವೆ. ಅದನ್ನೆಲ್ಲ ಹೇಳ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಇವಾಗ ನೋಡಿ, ಮಕಾನನ ನಾನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೊಂಡಿದ್ದೀನಿ. ಅಂದರೆ ಎಲ್ಲ ಒಟ್ಟಿಗೆ ಹಾಕಿ ಹುರಿಬಾರ್ದು, ಒಂದು 2-3 ಸಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಹುರ್ಕೋಬೇಕು. ಇವಾಗ ಅದನ್ನೆಲ್ಲ ಹುರಿದು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡು ಇದೇ ಪಾತ್ರೆಗೆ ಬಿಳಿ ಎಳ್ಳು ಹಾಕಿ ಹುರ್ಕೋತಾ ಇದ್ದೀನಿ. ಇಲ್ಲಿ ಯಾವ ಪದಾರ್ಥನೂ ಕೂಡ ನಾವು ಹೈ ಫ್ಲೇಮಲ್ಲಿ ಹುರಿಯೋ ಹಾಗಿಲ್ಲ, ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಕಂದು ಬಣ್ಣ ಬಂದು ಸ್ವಲ್ಪ ಬಿಳಿ ಎಳ್ಳು ಚಿಟಪಟ ಅನ್ನೋ ತನಕ ಹುರ್ಕೊಳ್ಳೋಣ. ಮತ್ತು ಈ ಬಿಳಿ ಎಳ್ಳು ಬಗ್ಗೆ ಹೇಳಬೇಕು ಅಂತ ಅಂದರೆ ನಮ್ಮ ದೇಹದಲ್ಲಿ ರಕ್ತದ ಕೊರತೆ ಇತ್ತು ಅಂದರೆ ಡಾಕ್ಟ್ರೇ ಸಜೆಷನ್ ಮಾಡ್ತಾರೆ ಎಳ್ಳುಂಡೆನ ತಿನ್ನಿ ಅಂತ. ಇದು ಕೂಡ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಎಲ್ಲ ಸ್ಟೋರ್ ಅಂಗಡಿಗಳಲ್ಲಾಗ್ಬೋದು, ನಮ್ಮ ಕೈಗೆಟುಕುವ ಬೆಲೆಯಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಹಾಗಾಗಿ ನಾವು ಡ್ರೈ ಫ್ರೂಟ್ಸ್ಗಳಲ್ಲಿ ಒಂದು ಭಾಗನಾಗಿ ಇದನ್ನು ಕೂಡ ಉಪಯೋಗಿಸ್ಬೋದು. ಈ ಡ್ರೈ ಫ್ರೂಟ್ಸ್ಗಳಲ್ಲಿ ಎಷ್ಟು ನಮಗೆ ಪ್ರೋಟೀನು, ವಿಟಮಿನು ಎಷ್ಟಿರುತ್ತೋ ಅಷ್ಟೇ ಈ ಬಿಳಿ ಎಳ್ಳಲ್ಲೂ ಕೂಡ ಇರುತ್ತೆ. ಇವಾಗ ಇದನ್ನು ಕೂಡ ನಾನು ಈ ರೀತಿ ಚಿಟಪಟ ಅನ್ನೋ ತನಕ ಹುರ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಂದು ಬಣ್ಣ ಬಂದರೆ ಸಾಕು. ಮತ್ತು ನೀವೇನಾದರೂ ಪ್ರೆಗ್ನೆನ್ಸಿ ಇದ್ದೀರಾ ಅಂತ ಅಂದರೆ ಬಿಳಿ ಎಳ್ಳನ್ನು ಉಪಯೋಗಿಸ್ಬೇಡಿ. ಇದ್ರ ಬದಲಾಗಿ ನೀವು ಬೇರೆ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿರುವಂಥ ಡ್ರೈ ಫ್ರೂಟ್ಸ್ನ ನೀವು ಸೇರಿಸಿ ಮಾಡ್ಕೋಬೋದು. ಇವಾಗ ಇದೇ ಪಾತ್ರೆಗೆ ನಾನು ಬಾದಾಮ್ ಹಾಕಿ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ನಾವು ಕಡಿಮೆ ಹುರಿನಲ್ಲೇ ಹುರ್ಕೋಬೇಕು. ಸ್ವಲ್ಪ ಟೈಮ್ ಕೊಟ್ಟು ಕಡಿಮೆ ಹುರಿನಲ್ಲೇ ಹುರ್ಕೊಳ್ಳೋಣ. ಈ ಬಾದಾಮಿ ಬೀಜದ ಬಗ್ಗೆ ನಾನೇನು ಹೇಳಬೇಕಾಗಿರೋದಿಲ್ಲ, ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಈ ಬಾದಾಮ್ನ ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭಗಳಿವೆ, ಇದರಿಂದ ನಮಗೆ ಎಷ್ಟು ಉಪಯೋಗಗಳಾಗುತ್ತೆ ಅಂತ ಒಂದೇ ಮಾತಲ್ಲಿ ಹೇಳಬೇಕು ಅಂತ ಅಂದರೆ ಇದು ಒಂದು ಪೋಷಕಾಂಶಗಳ ಆಗರ.
ಇವಾಗ ಬಾದಾಮ್ನು ಕೂಡ ನಾನು ಈ ರೀತಿ ಹುರ್ಕೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ಕೂಡ ನಾವು ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇದೇ ಪಾತ್ರೆಗೆ ಇವಾಗ ಗೋಡಂಬಿ ಹಾಕಿ ಹುರ್ಕೊಳ್ಳೋಣ. ಇದನ್ನು ಕೂಡ ನಾವು ಉರಿ ಕಡಿಮೆ ಮಾಡಿಕೊಂಡೇ ಹುರ್ಕೋಬೇಕು. ಕೊನೆ ತನಕ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡೇ ಹುರ್ಕೊಳ್ಳೋಣ. ಈ ರೀತಿ ಎಲ್ಲ ಪದಾರ್ಥನೂ ನಾವು ಉರಿ ಕಡಿಮೆ ಇಟ್ಟು ಹುರ್ಕೊಳ್ಳೋದ್ರಿಂದ ತುಂಬ ದಿನ ಪುಡಿ ಹಾಳಾಗಲ್ಲ, ತುಂಬ ದಿನ ನಾವು ಸ್ಟೋರ್ ಮಾಡಿ ಇಡ್ಬೋದು. ಮತ್ತು ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ ಈ ಬಾದಾಮಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೋ ಅಷ್ಟೇ ಒಂದು ಪ್ರೋಟೀನ್ ವಿಟಮಿನು ಈ ಗೋಡಂಬಿ ಬೀಜದಲ್ಲೂ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿದ್ರಲ್ಲ, ಹುರಿದಿದ್ದಾಗಿದೆ. ಎಲ್ಲ ಪದಾರ್ಥನೂ ಕೂಡ ನಾನು ಹುರ್ಕೊಂಡು ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಬಿಳಿ ಎಳ್ಳು, ಗೋಡಂಬಿ, ಬಾದಾಮು ಮೂರನ್ನೂ ಕೂಡ ನೋಡಿದ್ರಲ್ಲ, ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಬಿಸಿ ಇರುವಾಗ ಯಾವ ಕಾರಣಕ್ಕೂ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಡಿ. ಪೂರ್ತಿಯಾಗಿ ಇದನ್ನು ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. 1 ಅವರ್ ಆದರೂ ನಾವು ಒಂದು ಸೈಡಲ್ಲಿ ಇಡೋಣ. ಇವಾಗ ತವರೆ ಬೀಜನೂ ಕೂಡ ನಾನು ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದು ಕೂಡ ಸ್ವಲ್ಪ ಬಿಸಿ ಆರಿದೆ. ಒಂದು ತವರೆ ಬೀಜನ ನಾನು ನಿಮಗೆ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಪುಡಿ ಆಗ್ತಾ ಇದೆ ಕ್ರಿಸ್ಪಿಯಾಗಿ. ಈ ರೀತಿ ನಾವು ನಿಧಾನವಾಗಿ ಹುರ್ಕೋಬೇಕು. ಇವಾಗ ಎಲ್ಲನೂ ಕೂಡ ನಾವು ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಇವಾಗ ನಾನು ಹುರಿದು ಬಿಟ್ಟಂಥ ಪದಾರ್ಥ ಎಲ್ಲ ಬಿಸಿ ಆರಿದೆ ನೋಡಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಮಿಕ್ಸಿ ಜಾರ್ಗೆ ಹಾಕಿ ನಮಗೆ ಯಾವ ಥರ ಬೇಕು ಆ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ, ಬಾದಾಮು ಮತ್ತು ಬಿಳಿ ಎಳ್ಳು ಮೂರನ್ನೂ ಕೂಡ ಸೇರಿಸಿದಾಯಿತು. ಇದ್ರ ಜೊತೆಗೆ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದೇ ಒಂದು ಸ್ಪೂನ್ ಆಗುವಷ್ಟು. ಸಕ್ಕರೆ ಏನಾದರೂ ಬೇಡ ಅಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಇದ್ರ ಬದಲಾಗಿ ನೀವು ಕಲ್ಸಕ್ಕರೆ ಹಾಕೋಬೋದು, ಅಥವಾ ನೀವು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕೋಬೋದು. ಅಥವಾ ಯಾವುದು ಬೇಡ ಅಂದರೆ ನೀವು ಹಾಗೆ ಸಪ್ಪೆ ಪೌಡ್ರನ್ನ ಮಾಡಿಕೊಂಡು ನೀವು ಹಾಲ್ಗೆ ಹಾಕೊಂಡು ಕುಡಿತೀರಾ ನೋಡಿ ಪುಡಿನ, ಆವಾಗ 1 ಸ್ಪೂನು ಅಥವಾ 2 ಸ್ಪೂನು ಜೇನುತುಪ್ಪನ ಹಾಕ್ಕೊಂಡು ಕುಡಿಬೋದು. ನೀವು ಯಾವ ಆಪ್ಷನ್ ಆದರೂ ಉಪಯೋಗಿಸ್ಕೋಬೋದು. ಇವಾಗ ನಾನು 1 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಗಮಕ್ಕೋಸ್ಕರ ಒಂದೆರಡು ಏಲಕ್ಕಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ತವರೆ ಬೀಜನ ಹಾಕ್ಕೊಂಡು ಈ ರೀತಿ ಪುಡಿ ಪುಡಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಆನು ಆಫ್ ಮಾಡಿಕೊಂಡೇ ನಾವು ಗ್ರೈಂಡ್ ಮಾಡ್ಕೋಬೇಕು. ಒಂದೇ ಸಲ ಗ್ರೈಂಡ್ ಮಾಡಬಾರ್ದು, ಪುಡಿಯೆಲ್ಲ ಹಿಟ್ಟಿಟ್ಟಾಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಆನು ಆಫು ಆನು ಆಫು ಮಾಡಿಕೊಂಡು ನಾವು ನಿಧಾನವಾಗಿ ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಉದುದ್ರಾಗಿ ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲನೂ ಕೂಡ ನಾನು ಇದೇ ರೀತಿ ಸೇಮು ಒಂದು ವಿಧಾನದಲ್ಲಿ ಸ್ವಲ್ಪ ಗೋಡಂಬಿ, ಬಾದಾಮಿ, ಬಿಳಿ ಎಳ್ಳು ಮತ್ತು 1 ಸ್ಪೂನ್ ಸಕ್ಕರೆ, ಒಂದೆರಡು ಏಲಕ್ಕಿ ಕಾಯಿನ ಹಾಕ್ಕೊಂಡು ಸ್ವಲ್ಪ ತವರೆ ಬೀಜ ಹಾಕಿ ನಾನು ಒಂದು 3-4 ಸಲ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಈ ರೀತಿ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಇಷ್ಟಾಗಿದೆ. ಸುಮಾರು ಒಂದು 500 ರೂಪಾಯಿ ಖರ್ಚಲ್ಲಿ ನಮಗೆ ಇಷ್ಟು ಕ್ಯಾಲ್ಶಿಯಂ ಪುಡಿ ರೆಡಿಯಾಗಿ ಹೋಗ್ಬಿಡುತ್ತೆ ಆರ್ಗ್ಯಾನಿಕ್ಕಾಗಿ. ಇವಾಗ ನಾವು ಇದನ್ನು ಯಾವುದಾದ್ರೂ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಬಿಸಿ ಆರೋದಕ್ಕೆ ಬಿಡಬೇಕು. ಯಾಕೆ ಅಂದರೆ ನಾವು ಮಿಕ್ಸಿ ಜಾರ್ಗೆ ಹಾಕಿದಾಗ ಈ ಪುಡಿಯೆಲ್ಲ ಬಿಸಿ ಬಿಸಿ ಇರುತ್ತೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ 1 ಅವರು ಹಾಗೆ ಗಾಳಿಗೆ ಬಿಡೋಣ, ಬಿಸಿ ಆರಲಿ.
ಸ್ವಲ್ಪ ಬಿಸಿ ಆರಿದ ಮೇಲೆ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಡಬ್ಬಿಗಾಗ್ಬೋದು ಅಥವಾ ಗಾಜಿನ ಬಾಟಲ್ಗಾಗ್ಬೋದು ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ತಿಂಗಳಾನ್ಗಟ್ಲೆ. ದೊಡ್ಡೋರಾಗ್ಬೋದು, ಚಿಕ್ಕೋರಾಗ್ಬೋದು, ವಯಸ್ಸಾಗಿರೋರಾಗ್ಬೋದು, ಯಾರು ಬೇಕಾದರೂ ಇದನ್ನು ಒಂದು ಲೋಟ ಹಾಲ್ಗೆ ಒಂದು ಸ್ಪೂನು ಈ ಪುಡಿ ಹಾಕ್ಕೊಂಡು ಕುಡಿಬೋದು. ನಾವು ತುಂಬ ದಪ್ಪ ಇದ್ದೀವಿ, ಸಣ್ಣ ಆಗಬೇಕು ಅಂತ ಅಂದರೆ ಇದನ್ನು ನಾವು ಖಾಲಿ ಹೊಟ್ಟೆನಲ್ಲಿ, ಅಂದರೆ ನಾವಿನ್ನು ಬ್ರೇಕ್ಫಾಸ್ಟ್ ತಿಂದಿರಲ್ಲ, ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಟೈಮು ಒಂದು ಲೋಟ ಹಾಲ್ಗೆ ಒಂದು ಸ್ಪೂನ್ ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೆ 1 ಅಥವಾ 2 ಸ್ಪೂನು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೋಬೋದು. ಮತ್ತು ನಾವು ತುಂಬ ಸಣ್ಣ ಇದ್ದೀವಿ, ದಪ್ಪ ಆಗಬೇಕು ಅಂದರೆ ಊಟ ಆದಮೇಲೆ ರಾತ್ರಿ ಟೈಮು ಮಲ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಇದನ್ನು ಒಂದು ಲೋಟ ಹಾಲ್ಗೆ ಒಂದು ಸ್ಪೂನು ಈ ಪುಡಿ ಹಾಕಿ ಕುಡಿದು ಮಲ್ಕೊಳ್ಳೋದ್ರಿಂದ ನಮ್ಮ ದೇಹದ ತೂಕನ ಹೆಚ್ಚಿಸ್ಕೋಬೋದು. ನೋಡಿ, ಇಷ್ಟೇ ಇದು ತುಂಬ ಆರ್ಗಾನಿಕ್ ಆಗಿ ಕ್ಯಾಲ್ಶಿಯಂ ಪುಡಿ ರೆಡಿ ಆಯಿತು. ಖಂಡಿತ ಟ್ರೈ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಇನ್ನಷ್ಟು ಒಳ್ಳೊಳ್ಳೆ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.